Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು. ನನ್ನ ಮಗಳು ಹರಸಾಹಸ ಮಾಡ್ತಾ ಇದ್ದಾಳೆ ನೋಡಿ. ಡೋರ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಡೋರ್ ಅಂತೂ ಹಾಕ್ಲಿಕ್ಕೆ ಆಗಲಿಲ್ಲ ಹುಡುಗಿಗೆ. ಓಕೆ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಮನೆಗೆ ಬಂದರು. ಮೊನ್ನೆ ಬಂದಿದ್ದರು, ನಿನ್ನೆ ಇದ್ದರು, ಇವತ್ತು ಆಂಧ್ರಕ್ಕೆ ಹೋದ್ರು. ಇಷ್ಟೇ ಫ್ರೆಂಡ್ಸ್, ಇಷ್ಟೇ. ಇವಾಗ ತುಂಬ ದಿನ ಆಯಿತು ಫ್ರೆಂಡ್ಸ್ ಐಸ್ ಕ್ಯೂಬಿಂದ ಮುಖ ಮಸಾಜ್ ಮಾಡ್ಕೊಳ್ತೇನೆ. ಏನೂ ಹಚ್ಚಿಲ್ಲ, ಮುಖ ಮಸಾಜ್ ಮಾಡ್ಕೊಳ್ಳೋಣ ಅಂತೇಳಿ. ನೋಡಿ ಯಾವ ಥರ ಐಸ್ ಆಗಿಬಿಟ್ಟಿದೆ ನೋಡಿ. ನೋಡಿ ಫ್ರೆಂಡ್ಸ್, ಮುಖ ಫುಲ್ ಇದಾಗ್ಬಿಟ್ಟಿದೆ. ಇವತ್ತಾರು ಮಾಡ್ಕೊಳ್ಳೋಣ, ದಿನ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತೀನ, ಮುಖ ತೊಳ್ಕೊ ಬಂದ್ಮೇಲೆ ನೆನಪೇ ಇರೋದಿಲ್ಲ. ಅವತ್ತು ಮಾಡ್ಕೊಳ್ಳೋಣ ಬಿಡು. ಹಾಗೆ ಕೋಲ್ಡ್ ಆಗೋಯ್ತು ಫ್ರೆಂಡ್ಸ್. ಚಾರ್ವಿ ಗೊಲ್ಲಿ ಆಗಾಳ. ಗಲೀಜ್ ಗಲೀಜ್ ಥರ ಬಿಟ್ಟಿದ್ದಾಳೆ. ಓ, ಐಸ್ ಯಾವುದು ಓಪನ್ ಆಗ್ತಾಯಿಲ್ಲ, ಫುಲ್ಲು ಗಟ್ಟಿ ಆಗ್ಬಿಟ್ಟಿದೆ. ಆಗ್ತಾ ಇಲ್ಲ ಫ್ರೆಂಡ್, ಆಗ್ತಾ ಇಲ್ಲ, ಆಗ್ತಾ ಇಲ್ಲ ನೋಡಿ. ಅದು ಬೇಕು ನನಗೆ ಮುಖಕ್ಕೆ. ನೀನು ತಕ್ಕೋಬೇಕಿತ್ತು, ಏನಾರು ಮಾಡು. ಸಖತ್ ಕೈ ಕಾಗೋಯ್ತು. ಟವೆಲ್ ತಗೋ ಅವನೇ. ಅಯ್ಯೋ ನೋಡ್ತಾ ಇದ್ದೀನಿ. ಅಯ್ಯೋ, ಐಸ್ ಹಾಕ್ಸಿದ್ರೆ ಇನ್ನೂ ನೋಡ್ತದೆ. ನೋಡಿ ಯಾವ ಥರ ಹೊಗೆ ಬರ್ತೈತೆ. ನನಗೆ ಡೈರೆಕ್ಟಾಗಿ ಮುಖಕ್ಕೆ ಹಚ್ಕೊಳ್ಳಲ್ಲ, ಟವೆಲಲ್ಲಿ ಈ ಥರ ಮಾಡ್ಕೊಂಡು ಫಸ್ಟು ಆಮೇಲೆ ಮುಖಕ್ಕೆ ಹಾಕ್ಸ್ಕೊತೀನಿ. ನಿಂಗೆ ಬೇಡ, ನೀನು ಏನೇ ಏನಕ್ಕೆ ಮಾಡ್ಕೊತೀಯ? ನಾನು ಏನು ಮಾಡ್ತೀನೋ ಅದನ್ನು ಮಾಡ್ತಾರೆ ಫ್ರೆಂಡ್, ಮತ್ತೇನಿಲ್ಲ. ಓಕೆ ಫ್ರೆಂಡ್ಸ್, ಮಸಾಜ್ ಮಾಡ್ಕೊಳ್ಳೋಣ.
ತುಂಬ ಹೊತ್ತು ಇಟ್ಕೊಳಕ್ಕಾಗಲ್ಲ ಫ್ರೆಂಡ್ಸ್ ಮುಖದಲ್ಲಿ. ಬರಲ್ಲ ಬಿಡು, ಸಾಕು. ನೋಡ್ರಿ ಫ್ರೆಂಡ್ಸ್, ಎಷ್ಟು ರೆಡ್ ಆಗ್ಬಿಡ್ತದೆ. ನನಗಂತೂ ಸಿಕ್ಕಾಪಟ್ಟೆ ಸೆನ್ಸಿಟಿವ್, ಮೈಯಲ್ಲಿ ರಕ್ತ ಇಲ್ಲ. ನೀನು ಸುಮ್ಮನೆ ಇರು ಚೆನ್ನಾಗಿ. ಏನಕ್ಕೆ ನೀನು ಮಾಡ್ಕೊತೀಯ? ಡೈಲಿ ಮಾಡ್ಕೊತಿದ್ದೆ ಫ್ರೆಂಡ್ಸ್, ಇವಾಗ ಬಿಟ್ಬಿಟ್ಟಿದ್ದೇನೆ. ಊರಿಗೆ ಹೋದ್ಮೇಲಿಂದ ಬಿಟ್ಬಿಟ್ಟಿದ್ದೀನಿ. ಊರಿಗೆ ಹೋಗಿಂತ ಮೊದಲು ಮಾಡ್ತಿದ್ದೆ. ಸ್ಕಿನ್ ಚೆನ್ನಾಗಾಗುತ್ತೆ, ಗ್ಲೋ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ರಿಯಲ್ ಆಗಿ ನಂಗೆ ಗೊತ್ತಿಲ್ಲ ಫ್ರೆಂಡ್, ಬಟ್ ಐಸಲ್ಲಿ ಮಸಾಜ್ ಮಾಡ್ಕೊಂಡ್ರೆ ಒಳ್ಳೇದು ಅನ್ನೋದು. ಅಬ್ಬಾ, ನನ್ನ ಹತ್ರ ಆಗಲ್ಲ. ನೋಡ್ರಿ ಕೈಯೆಲ್ಲ ಹೆಂಗಾಗೋಯ್ತು. ನನ್ನ ಮಗಳು ಮಾಡ್ಕೊತಿದ್ದೆ. ಆಮೇಲೆ ಮಾಡ್ಲಕ್ಕ. ಫೇಶಿಯಲ್ ಮಾಡೋರೆಲ್ಲ ಮಾಡ್ಕೊಳ್ರಿ, ನಾನು ಫೇಶಿಯಲ್ ಮಾಡಲ್ಲ. ತೋರಿಸಿದ್ದೀನಲ್ಲ ಮೊನ್ನೆ, ಅದೊಂದೇ ಫೇಶಿಯಲ್ ಫ್ರೆಂಡ್ ಅಷ್ಟೇ. ಕೆಮಿಕಲ್ ಯಾವ್ದಾದ್ರು ಇರೋದು, ಈ ಔಟ್ಸೈಡೆಲ್ಲ ಕ್ರೀಮೆಲ್ಲ ಇರುತ್ತಲ್ಲ, ಅದೆಲ್ಲ ಯೂಸ್ ಮಾಡಿಬಿಟ್ರೆ ನಂಗೆ ಆಗಲ್ಲ. ನಾನು ಏನು ಹಚ್ಚಲ್ಲ ಅದಕ್ಕೆ ನನ್ನ ಮುಖಕ್ಕೆ. ಓ ಮಚ್ಚೇನಾ ಭಯ ಏನಪ್ಪ ಅಂತ ಅನ್ಕೊಳ್ಳಿ. ಮುಖ ಒರೆಸ್ಕೊಂಡ್ರೆ ಇಷ್ಟೇ ಫ್ರೆಂಡ್, ಏನು ಮಾಡ್ಕೊಳ್ಳಲ್ಲ ನೋಡಿ ಸ್ಕಿನ್. ಇಷ್ಟೇ. ಚಾರು ಮಾಡ್ಕೊತಾಳಂತ ನೋಡ್ರಿ. ಚಾರು ಹೆಂಗೆ ಮಾಡ್ಕೊತೀಯ ತೋರ್ಸು ಅವರಿಗೆಲ್ಲ. ಮಾಡಿ ತೋರ್ಸು. ಇಷ್ಟೇ ಫ್ರೆಂಡ್ಸ್. ಮುಖಕ್ಕೆ ಅದಾದ್ಮೇಲೆ ಮುಖಕ್ಕೆ ಕ್ರೀಮ್ ಹಚ್ಕೊಬಿಡ್ತೀನಿ. ಮತ್ತೆ ಯಾವ ಕ್ರೀಮು ಸದ್ಯಕ್ಕೆ ಯಾವ ಕ್ರೀಮ್ ಹಚ್ಚುತ್ತೆ? ನಿಂಗೆ ಬೇಡ, ನೀ ಎಲ್ಲ ಹಚ್ಚೋದಲ್ಲ ಮಗನೇ. ಅವಳಿಗೆ ಹಿಮಾಲಯ ಕ್ರೀಮ್ ಬಿಟ್ಟರೆ ನಾನು ಯಾವುದೂ ಅಷ್ಟು ಹಚ್ಚಲ್ಲ ಫ್ರೆಂಡ್, ಯಾವುದು ಹಚ್ಚಿಲ್ಲ.
ಯಾಕೆ ಕಪ್ಪು ಕಪ್ಪು ಕಾಣಿಸ್ತದೆ? ಮುಖ ಮುಚ್ಚ ಕಪ್ಪಾಗುತ್ತೆ ನೋಡಿ. ಆಮೇಲೆ ಫ್ರೆಂಡ್ಸ್, ನಿನ್ನೆ ಹೊಸ ತಗೊಬಂದೆ. ಅದರಲ್ಲಿ ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು. ಅವಳಿಗೆ ಹಚ್ಬೇಕಂತೆ. ಅವಳಿಗೆ ಹಚ್ಚು, ಅವಳಿಗೆ ರೆಡಿ ಮಾಡೋದ್ರಿಗೆ ಆಗೋಗುತ್ತೆ ಫ್ರೆಂಡ್. ಹ್ಞೂ, ಸಾಕು, ಬ್ಯೂಟಿಫುಲ್. ಅದೆಲ್ಲ ಹಚ್ಚಕ್ಕಿಲ್ಲ, ಚಂದ ಕಾಣಿಸಲ್ಲ ಅದೆಲ್ಲ. ಆಮೇಲೆ ಹಚ್ಚೋಣ, ಸುಮ್ಮನೆ ಇರು ಸ್ವಲ್ಪ. ಕಾಂಬಿನೇಷನ್ ಇರ್ಬೇಕು, ಚೆನ್ನಾಗಿರುತ್ತೆ. ಅಪ್ಪ, ಟೈಸ್ಟ್ ಇದೆ. ನಿನ್ನೆ ತಗೊಬಂದೆ. ಎಷ್ಟು ಕಾಸ್ಟ್ಲಿ ಮಾ ಇದು ಜೊತೆಗೆ ಬ್ಲೂ ಮೇಲಾಗಿತ್ತು. It's okay. ಆಮೇಲೆ ಫ್ರೆಂಡ್, ಒಂದು ಲಿಪ್ ಬಾಮ್ ತೊಗೊಬಂದೆ, ಖಾಲಿ ಆಗ್ಬಿಟ್ಟಿತ್ತು. ನನ್ನ ವ್ಯಾಸ್ಲಿನ್ ಯೂಸ್ ಮಾಡ್ತೀನಲ್ಲ, ಸೊ ಅದಕ್ಕೆ ನಂಗೆ ಇದು ಹಚ್ಚಿದ್ರೆ ತುಟಿ ಚೆನ್ನಾಗಿ ಅಂದರೆ ಒಡೆಯಲ್ಲ ಅಂತ ಅಷ್ಟೇ, ಡ್ರೈ ಆಗಲ್ಲ. ನೋಡಿ, ಪಿಂಕ್ ಪಿಂಕ್ ಆಗಿರುತ್ತೆ. ಮತ್ತೊಂದು ಏನಂದ್ರೆ ಫ್ರೆಂಡ್, ಒಂದು ಲಿಪ್ಸ್ಟಿಕ್ ತಗೊಂಡೆ. ಹಚ್ಚಲ್ಲ ಆದರೂ ವೆಲ್ವೆಟ್ ಏನು ಕಿಸ್ ಬ್ಯೂಟಿ ಲಿಪ್ಸ್ಟಿಕ್ ವೆಲ್ವೆಟ್ ಅಂತ ಇದೆ. ಸಖತ್ತಾಗಿದೆ, ಯೂಸೇ ಮಾಡಿ. ನಾನು ಏನು ಮಾಡ್ತಾ ಇದ್ದೀನಿ ಚಿನ್ನ? ಓ, ನನ್ನ ಮಗಳಿಗಂತೂ ಎಲ್ಲನೂ ಬೇಕು ಅವಳಿಗೆ. ಹ್ಞೂ, ಫಸ್ಟ್ ನೀ ತುಟಿ ಸರಿ ಇಡಿ. ಹ್ಞೂ, ಸಾಕು, ನಾನು ಹಚ್ಕೊಳ್ಳಿ. ಇಷ್ಟೇ ಇರ್ಬೇಕು ನಂಗೆ. ಯಾರೆಲ್ಲ ಮತ್ತೊಂದು ಕಲರ್ ಇಷ್ಟ ಆಯಿತು, ಒಂಥರ ಬ್ರೌನ್ ಕಲರ್ ಚೆನ್ನಾಗಿ ಕಾಣಿಸುತ್ತಲ್ಲ. ಲಿಪ್ಸ್ಟಿಕ್ ಹಚ್ಚಿದೆ ಅಂತ ಗೊತ್ತಾಗಬಾರ್ದು ಅದಕ್ಕೆ. ಓಕೆ ಅಲ್ಲ ಫ್ರೆಂಡ್ಸ್? ಸಾಕಲ್ಲ ಫ್ರೆಂಡ್ಸ್ ಇಷ್ಟು? ನಾನು ಲಿಪ್ಸ್ಟಿಕ್ ಅಲ್ಲದೆ ಹಚ್ಚಲ್ಲ ಫ್ರೆಂಡ್ಸ್. ಏನಾದ್ರು ಫಂಕ್ಷನಿಗೆ ಇಷ್ಟ ಆದರೆ ಮಾತ್ರ. ನನ್ನ ಮಗಳು ಕಣ್ಣಿಗೆ ಕಾಣಿಸ್ಬೇಕು, ಲಿಪ್ಸ್ಟಿಕ್ ಅಷ್ಟು ಖಾಲಿ ಮಾಡಬೇಕು. ಚೆನ್ನಾಗಿ ಕಾಣಿಸ್ತೀನಿ friend. So pretty pretty lipstick, lipstick. ಏಯ್, ಓಕೆ ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೆ ಬೇಗ ಬೇಗ ಸಪೋರ್ಟ್ ಮಾಡಿ. ಹೊಸದಾಗಿ ವೀಡಿಯೋ ನೋಡಿದವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾವ ವೀಡಿಯೋ ನೋಡಿಬಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದವರು ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ವಿಡಿಯೋನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಇವಾಗ ನಾನು ಒಂದು ಟಿವಿ ಹಚ್ಕೋಬೇಕು. ಇನ್ನೊಂದು ಕಾಫಿ ಕುಡಿಲಿಲ್ಲ ಫ್ರೆಂಡ್ಸ್. ಫ್ರೆಂಡ್, ನನಗೆ ನನ್ನ ಹಣೆ ಬಟ್ಟಲೇ ಕಣ್ಣು ಅದೇನೋ ಒಂಥರ ಕಲರ್ ಚೆನ್ನಾಗಿದೆಯಲ್ಲ. ನನಗೆ ಪರ್ಪಲ್ ಕಲರ್ ತುಂಬ ಇಷ್ಟ. I like purple colour. Husband ಏನಂದ್ರು ಗೊತ್ತಾ? ನೀನು 50 ರೂಪಾಯಿ, 60 ರೂಪಾಯಿ ಇದೆಲ್ಲ ಲಿಪ್ಸ್ಟಿಕ್ ತಗೊಂಬೇಡ, ತೊಗೊಂತೀಯ ಅಂದರೆ ಚೆನ್ನಾಗಿರೋದೇ ರೇಟ್
ಈ ಯುದ್ಧ, ಕ್ಷಾಮ, ಬರಗಾಲ ಬಂದಾಗ 200 ವರ್ಷ ಬದುಕೋರು ಬೇಗ ಹೋದ್ರು.
ಚೆನ್ನಾಗಿರೋದೇನೆ ಲಿಪ್ಸ್ಟಿಕ್ ತಗೋ ಅಂತ ಹೇಳಿ ಬೈದರು ನಿನ್ನೆ ಅಂಗಡಿಯಲ್ಲಿ. ಅದಕ್ಕೆ ಕೊಡ್ಸೋರು ಅವರಲ್ವಾ, ನಮಗೇನು ಫ್ರೆಂಡ್ಸ್ ಅಲ್ವಾ, ಕೊಡ್ಸ್ತಾರಂದ್ರೆ 100 ರೂಪಾಯಿದಲ್ಲ 500 ರೂಪಾಯಿದು ಬೇಕಾ ತೊಗೊಬಿಡ್ತೀವಿ ನಾವು. ಅವರು ಲಿಪ್ಸ್ಟಿಕ್ ಹಚ್ಚಲಿಕ್ಕೆ ಕೊಡಲ್ಲ, ಫಸ್ಟ್ ಆಫ್ ಆಲ್ ಹೇಳ್ತೀನಿ ಫ್ರೆಂಡ್. ಏನೋ ಯಾಕೆ ಹೇಳಿದ್ರು ಗೊತ್ತಿಲ್ಲ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ ಫ್ರೆಂಡ್, ಜೋಡಿಸ್ಕೋಬೇಕು, ನಾನೇ ಜೋಡಿಸ್ಕೋಬೇಕು. ನನ್ನ ಹಸ್ಬೆಂಡು ಆಂಧ್ರಕ್ಕೆ ಹೋದ್ರು ಫ್ರೆಂಡ್. ಅವ್ರದ್ದು ರೆಗ್ಯುಲರ್ ಒಬ್ರು ಕಸ್ಟಮರ್ ಇದ್ದಾರೆ ಹೈದರಾಬಾದವರು. ಅಪ್ಪ, ಇವಾಗ ಒಂದು ವರ್ಷದಿಂದ ಅವರು ಕಾಯಂ ಕಸ್ಟಮರ. ಅವರು ಹಿಡಿದ ತಕ್ಷಣ ಅವರು ಅಂದರೆ ಹೋಗಿ ಇವತ್ತು ಹೋದರೆ ನಾಳೆ ನಾಡ್ದು 2 ದಿನ ಹಿಂಗೆಲ್ಲ ಕಂಟಿನ್ಯೂಸ್ ಆಗಿ ಡ್ಯೂಟಿ ಸಿಗುತ್ತೆ ಅವ್ರ ಕಡೆಯಿಂದ. ಸ್ವಲ್ಪ ಫ್ರೆಂಡ್ಲಿ ಆಗಿದ್ದಾರೆ ಅವರು ಹಸ್ಬೆಂಡ್ ಜೊತೆಗೆ. ಸೊ ಅದಕ್ಕೆ ಬಿಡಮ್ಮ, ಅದಕ್ಕೆ ಹೋಗ್ತಾರೆ. ನಾನು ಹೇಳಿದ್ದೀನಿ ಒಬ್ರು ಚೆನ್ನಾಗಿದ್ದಾರೆ ಅಂದ್ರೆ ಅವ್ರ ಜೊತೆ ನಾವು ಚೆನ್ನಾಗಿರೋಣ ಅಂತ. ಫ್ರೆಂಡ್ಸ್, ಕತ್ಲೆ ಇದ್ದೀನಿ, ದೆವ್ವ ಥರ ಕಾಣಿಸ್ತಾ ಇದ್ದೀನಿ ಅಲ್ವಾ ಫ್ರೆಂಡ್ಸ್? ಫ್ರೆಂಡ್, ನಾನು ಬೆಳ್ಳಗೆ ಬೇಕಾಗಿತ್ತು, ಬೆಳ್ಳಗೆ. ನನ್ನ ಮಗಳು ನಾನು ಹಿಂದೆ ಮುಂದೆ ಹಿಂದೆ ಮುಂದೆನು. ಏನಾಯ್ತು ಏನಾಯ್ತು ನನ್ನ ಮಗಳು, ಏನಾಯ್ತು ಏನಾಯ್ತು? ಅವಳಿಗೆ ಜುಟ್ಟ ಹಾಕೊಂಡಾಳೆ. ಅವಳು ನಿನ್ನೆ ಏನೇನು ತಗೊಂಡಾಳ ಅಂದ್ರೆ ಜುಟ್ಟ ಎರಡು ತಗೊಂಡು ಮಗ ನೀನು ಆಟ ಗೊಂಬೆಗಳೆಲ್ಲ ತಗೋಗು. ಆಮೇಲೆ ನನ್ನ ಹಸ್ಬೆಂಡ್ ನಂಗೆ ಪುಟ್ಟ ಕೃಷ್ಣನ್ ಕೊಡ್ಸಿದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್, ಪುಟ್ಟ ಲೈಟಿಗೆ ದೀಪದ ಲೈಟ್ ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ. ನೋಡಿ ಫ್ರೆಂಡ್, ಪುಟ್ಟ ಕೃಷ್ಣ. ನಾನು ತುಂಬ ದಿನದಿಂದ ಅನ್ಕೊಂತ ಇದ್ದೀನಿ, ಪುಟ್ಟ ಕೃಷ್ಣ ನಮ್ಮ ಮನೆಗೆ ಏನು ಪುಟ್ಟ ಕೃಷ್ಣ ನಮ್ಮ ಮನೆಗೆ ತರಬೇಕು ತರಬೇಕು ಅಂತ. ನಿನ್ನೆ ಹಸ್ಬೆಂಡ್ ಕೊಡ್ಸೋದು. ಕಣ್ಣೊಳಗೆ ಏನೋ ಹೋಯ್ತು ಅದು, ಏನೋ ಒಂದು ಹುಳ ಮನೆಗೆ ತುಂಬ ಹುಳ ಬರ್ತಾ ಇದೆ ಫ್ರೆಂಡ್ಸ್. ಇವತ್ತು ಅಡುಗೆ ಗಿಡ್ಗೆ ಏನಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಒಂದು ನಿಮಿಷ ಹೇಳ್ತೀನಿ. ಹಾಂ, ಏನೋ ಹೇಳ್ತಾ ಇದ್ದೀನಲ್ಲ ಫ್ರೆಂಡ್, ಏನು ಹೇಳಿ ಮರ್ತೋಯ್ತು ಹಂಗೆ. ಏನಂತ ಇದೆ ಫ್ರೆಂಡ್, ಮರ್ತೋಯ್ತು ಮರ್ತೋಯ್ತು. ನೆನ್ಪು ಬಂದಾಗ ಹೇಳ್ತೀನಿ ಅಷ್ಟೇ. ಏನೋ ಹೇಳ್ಬೇಕು ಅಂತ ಅನ್ಕೊಂತ ಆ ಟೈಮಲ್ಲೇ ಹೇಳ್ಬಿಡಬೇಕು ಫ್ರೆಂಡ್, ಇಲ್ಲ ಅಂದ್ರೆ ಮರ್ತೆ ಹೋಗುತ್ತೆ ನಮ್ಮ. ನಿನ್ನೆ ಸಿಮ್ ತರ್ಲಿಕ್ಕೆ ಹೋದ್ವಿ ಫ್ರೆಂಡ್. ಏಯ್ ನಿಂಗೋ ಇಲ್ಲಿ ನಿಂಗಿಲ್ಲ ಅದು. ಸಿಮ್ ತರ್ಲಿಕ್ಕೆ ಹೋದ್ವಿ, ಸಿಮ್ ಅಷ್ಟೇ ತರೋಣ ಅಂತ ಹೋದ್ವಿ. ಆಮೇಲೆ ಏನಾಯ್ತು ಅಂದ್ರೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ರು. ಯಾವಾಗೋ ಯಾವಾಗೋ ಫ್ರೆಂಡ್ ನಮ್ಮ ಹಸ್ಬೆಂಡ್ ಊಟಕ್ಕೆಲ್ಲ ಕರ್ಕೊಂಡು ಹೋಗೋದು, ಇಲ್ಲಾಂದ್ರೆ ತಗೊಬರ್ತಾರೆ, ಇಲ್ಲಾಂದ್ರೆ ಮನೇಲೆ ಮಾಡ್ತೀನಿ ನಾನು ಅಂತಾರೆ. ಹಂಗೆಲ್ಲ ಕೊಡ್ಸಲ್ಲ. ಅದೇ ಅವಾಗ ಹೋದಾಗ ಹೋಟೆಲು ಹೆಸರು ನೋಡಿದಾಗಲೇ ನಂಗೆ ಡೌಟ್ ಬಂತು, ಫುಲ್ ಕಾಸ್ಟ್ಲಿ ಇದೆ ಅಂತ ಹೇಳಿ. ಹಂಗಂದ್ರೆ ಏನಂದರೆ ಕೈಯಲ್ಲಿ ದೊಡ್ಡ ಎಷ್ಟಿದೆ ಏನೋ ಅಂತ ನೋಡಲ್ಲ ಫ್ರೆಂಡ್ಸ್. ಎಷ್ಟು ಜನ ಇರಲಿ, ಎಷ್ಟೇ ರೇಟ್ ಇರಲಿ, ಏನೇ ಇರಲಿ, ಊಟ ಮಾಡಬೇಕು ಅಂದರೆ ಮಾಡಿಬಿಡ್ಬೇಕು. ಅದೊಂದು ಒಳ್ಳೆ, ತುಂಬ ಒಳ್ಳೆ ಗುಣ. ಯಾರು ಎಷ್ಟು ಜನ ಬೇಕಾದ್ರೆ ಇರಲಿ, ಬೇಕಿದ್ರೆ ಸಾಲ ಆದರೂ ಪರವಾಗಿಲ್ಲ, ಒಬ್ರಿಗೆ ಒಂದು ಹೊಟ್ಟೆ ತುಂಬ ಊಟ ಮಾಡಿಸಿ ಕಳಿಸ್ತಾರೆ. ಆ ಥರ ಊಟ ಮಾಡ್ಕೊಂಡು ಬರಬೇಕಿದ್ರೆ ಕುತ್ತಿಗೆಗೆ ಒಂದು ಸರ ತೊಗೊತೀನಿ ನಾನು, ಸರ ಇಲ್ಲ ಅಂತ. ಅವ್ರು ಬೆಳ್ಳಿ ಚೈನ್ ಯಾರೋ ಕತ್ಕೊಬಿಟ್ರು, ಕತ್ಕೊಂಡು ಹೋದ್ರು, ಕಳ್ಕೊಂಡ್ರು ಗೊತ್ತಿಲ್ಲ ಫ್ರೆಂಡ್ಸ್. ಏನಿಲ್ಲ ನನಗೆ, ನಾನು ಆಸೆ ಪಟ್ಟು ಅವಾಗ 2 ವರ್ಷ 2 ವರ್ಷದಿಂದ ನಾನು 2,500 ರೂಪಾಯಿ ನಾನು ಕೊಟ್ಬಿಟ್ಟು ಚೈನ್, ಅದು ನಂದು ಕಿವಿದೆಲ್ಲ ಇತ್ತು, ಅದೆಲ್ಲ ಕೊಟ್ಬಿಟ್ಟು ಅವ್ರೀಗ ಚೈನ್ ಕೊಡ್ಸೋದೆ ಆಂಜನೇಯನ. ಇವಾಗ ಏನಾಯ್ತಾ ನಿಂಗೆ? ಹಾಂ ಇರು, ಹಾಲು ಬಿಸಿ ಆಗೋದು ಬೇಡವಾ? ಹಾಂ ಹಾಕ ನಿಂಗೆ ಇದನ್ನ ಇಲ್ಲಿ ಹಾಕೋಣ. ಹಾಂ, ನೀ ಅಲ್ಲಿ ತನಕ ಸೈಲೆಂಟ್ ಆಗಿರು. ಮತ್ತೆ ಫ್ರೆಂಡ್ಸ್ ಕಳ್ಕೊಂಡ್ರು. ಆಮೇಲೆ ಶೃಂಗೇರಿಗೆ ಹೋದಾಗ ಒಂದು ಸರ ತಗೊಂಡ್ರು. ಅದು ಏನಾಯಿತು ಅಂದರೆ ಫ್ರೆಂಡ್, ನಿಜ ಹೇಳಬೇಕು ಅಂದರೆ full white shirt full red ಆಗ್ಬಿಡ್ತದು. ಇದಾಯಿತು ಫ್ರೆಂಡ್, ಏನು ಹೇಳಿ, ಕಲರ್ ಬಿಟ್ಬಿಡ್ತು. ನನ್ನ ಮಗಳು ಒಂಥರ ಈ ಇರಿಟೇಷನು, ಇವೇ ಕೋಪ ತರಿಸ್ತಾಳೆ. ಕಾಫಿ ಬೇಕಂತೆ, ಕಾಫಿ. ಎಲ್ಲ ಮಕ್ಕಳು ಹಾಲು ಕುಡಿತಾರಲ್ಲ, ಇವಾಗ ಕಾಫಿ. ನಾನು ಕಾಫಿ ಮಾಡ್ಕೊ ಬಂದೆ. ಮೊನ್ನೆ ತಗೊಬಂದಿದ್ದೀನಲ್ಲ, ತಗೊಬಂದಿಲ್ಲ, ತರಿಸಿದ್ದೀನಲ್ಲ, ಅದೇ ಬಟರ್ ಮಿಲ್ಕು ಚೆನ್ನಾಗಿದೆ ಫ್ರೆಂಡ್, ಸಖತ್. ನಿಧಾನ ಉಫಾದ ಸ್ಪೂನ್ ಬಿಡೋದು, ಸ್ಪೂನಲ್ಲಿ ಕುಡಿ ಹಿಂಗೆ ಉಫಾದ.
ಯಾರಮ್ಮ ನೀವು? ಯಾರು ಬೇಕಾಗಿತ್ತು?
ಅದು ಭೂಮಿಕಾ ಮೇಡಮ್ ಅವ್ರನ್ನ ನೋಡ್ಬೇಕಿತ್ತು.
ಓ ಮೇಡಮ್ಮ, ಅಪಾಯಿಂಟ್ಮೆಂಟ್ ಇದೆಯಾ?
ಅಪಾಯಿಂಟ್ಮೆಂಟ್ ಇಲ್ಲ, ಅವರೇ ನನಗೆ ಬರೋದಕ್ಕೆ ಹೇಳಿದ್ದು. ಫೋನ್ ಮಾಡಿದೆ, ಅವ್ರು ಫೋನ್ ತೆಗಿತಾ ಇಲ್ಲ. ಈ ಅಡ್ರೆಸ್ ಕೊಟ್ಬಿಟ್ಟು ಇಲ್ಲಿಗೆ ಬಾ ಅಂತ ಅವರೇ ಹೇಳಿದಣ. ಅವ್ರನ್ನ ನೋಡ್ಬೋದಾ?
ಇಲ್ಲಮ್ಮ, ಅಪಾಯಿಂಟ್ಮೆಂಟ್ ಇಲ್ಲದೆ ಯಾರನ್ನೂ ಒಳಗಡೆ ಬಿಡಲ್ಲ. ಫಂಕ್ಷನ್ ಬಿಡೋದಕ್ಕಾಗೋದಿಲ್ಲ.
ಸುಮ್ಮನೆ ಕಿರಿಕಿರಿ ಮಾಡ್ತಾಳೆ, ಸುಮ್ಮನೆ ಆಡೋದು.
ನೀನು ಇನ್ನೊಂದು ದಿನ ಬಮ್ಮ.
ನೋಡಿದ್ರಲ್ಲ ಏನೋ ತಿಳ್ಕೊಬಿಡು, ಆ ಥರ ಅಳ್ತಾ ಇರೋದು.
ಲೇಟ್ ಆಗುತ್ತಮ್ಮ, ಸುಮ್ಮನೆ ಯಾಕೆ ಕಾಯ್ತೀಯಾ? ಹೋಗು.
ಮುದ್ದು ಜಾಸ್ತಿ ಆಗಿದೆ, ಹೆದರ್ಸೋದು ಬದರ್ಸೋದು ಯಾರು ಇಲ್ಲ ಮುದ್ದು ಜಾಸ್ತಿ ಆಗಿದೆ.
ಫಂಕ್ಷನ್ ಮುಗಿ ಕಾಯ್ತೀನಿ. ಇವತ್ತು ನಾನು ಅವ್ರನ್ನ ಮೀಟ್ ಮಾಡಲೇಬೇಕು.
ಅವರಪ್ಪ ಅವ್ರಿಗೆ ಏನಾದ್ರು ತ್ರಾಸ ಕೊಟ್ಟರೆ ಮಾತ್ರ ಅವ್ಳು ಏನು ಕಿಲಾಡಿ ಮಾಡಿದ್ರು
ಏನಮ್ಮ ನೀನು?
ಇಲ್ಲ ಸರ್, ನಾನು ಅವ್ರಿಗೆ ತುಂಬ ಹೆದರ್ಕೊಳ್ಳಲ್ಲ.
ಭಯ. ಅವ್ರಿಗೆ ಏನಾದರೂ ಟೆನ್ಷನ್ ಇದ್ದಾಗ ಏನಾದ್ರು ಅವಳು ಹೊಡೆಯೋದು ಮುಟ್ಟೋದು ಮತ್ತೇನಾದ್ರು ಅವ್ರೇನಾದ್ರು ಮಾಡ್ಕೊ ಏನೋ ಆ ಥರ ಇದ್ದಾಗ ಮಾತ್ರ ಒಂದು ಸ್ವಲ್ಪ ಹೆದರ್ಸ್ತಾರೆ ಬಿಟ್ರೆ ಅವಳು ಏನು ಮಾಡಿದ್ರು ಹೆದರ್ಸಲ್ಲ.
ಫಂಕ್ಷನ್ ಎಲ್ಲ ಮುಗಿ ಬಂದ್ಮೇಲೆ ಅವ್ರನ್ನ ಮೀಟ್ ಮಾಡ್ತೀನಿ. ಆದರೆ ನಾನು ಬರ್ತೀನಿ ಅಂತ ಮಾತಾಡಬೇಕು ಪ್ಲೀಸ್. Thanks ಅಣ್ಣ.
ಅವಳು ಏನೇ ಮಾಡಿದ್ರು ನಾನು ಬಯಸ್ಬಾರ್ದು ಅಷ್ಟೇ.
ಅಣ್ಣ, ತುಂಬ ದೊಡ್ಡ
ತಿನ್ನು. ಅದು ಉಪ್ಪಾದ ಸ್ವಲ್ಪ ಇರು, ತಂಡ ಆಗ್ತದೆ.
ಅವ್ರು ತುಂಬ ಕ್ಲೋಸ್ ಫ್ರೆಂಡ್ ಅನ್ನೋ ಸಲಹೆ ಕೇಳ್ತಾ ಇದ್ದೀನಿ. ಅವ್ರನ್ನೇ ಇಲ್ಲಿ ತನಕ ಬರೋದಕ್ಕೆ ಹೇಳ್ತೀರಾ?
ತಿನ್ನು. ಅದು ಹೋದ್ವಿ, ಸರ ತಗೊಂಡ್ರು. ಆಮೇಲೆ ಇವಳು ಜುಟ್ಟಕ್ಕಾಗೋ ರಬ್ಬರ್ ಬ್ಯಾಂಡ್, ಅದಕ್ಕೆ 2 ಕ್ಲಿಪ್ ಸೆಟ್ ಬಂತು ಅದೊಂದು. ಆಮೇಲೆ ಪುಟ್ಟದೊಂದು ಪಾಂಡ, ಪುಟ್ಟದೊಂದು ಇದು ಲಾಕಿಂಗ್ ಎರಡು ತಗೊಂಡು ನನಗೆ ಕೃಷ್ಣ. ಆಮೇಲೆ ನನಗೆ ತಲೆಗೆ ಹಚ್ಚೋದು ಅದೊಂದು ಲಿಪ್ಸ್ಟಿಕ್ಕು, ಲಿಪ್ ಬಾಂಬು,
ಅಮ್ಮ
ಅದೊಂದು ಫೇಸ್ ವಾಶು.
ಚೌ ಮಾಡೋದಕ್ಕೆ ಬಂದಿದೆ.
ಮತ್ತು ಮುಖ ಚಕ್ರಿ ಏನೋ ತರಕ್ ಹೋಗಿ ಏನೋ ತಗೊಬಂದ್ವಿ
ಹೊಸ ಲಿಪ್ಸ್ಟಿಕ್ ಎಲ್ಲ
ಪ್ರತಿದಿನವೂ ಬೇಕು ಒಂದು ಸ್ಟ್ರಾಂಗ್ ಸ್ಟಾರ್.
ಅಷ್ಟೇ. ಆಮೇಲೆ ಬೇಕು ಅಂತ ಬಂದ್ವಿ. ನೀವು ಖರ್ಚು ಮಾಡಿದ್ರಿ, ನೀವು ಖರ್ಚು ಮಾಡಿದ್ರಿ ಅಂತ ನಾನು ಹೇಳಿದೆ. ನಾನು ಖರ್ಚು ಮಾಡಿಲ್ಲಪ್ಪ, ನಿಮ್ಮ ಮಗಳು ನೀವು ಅಂತ ಅಂದೆ. ಅವಳು ಏನು ನೋಡ್ತಾಳೋ ಏನು ಕೇಳ್ತಾಳೋ ಕೊಡ್ಸ್ತಾಳೆ ಅಷ್ಟೇ. ನಂಗೆ ಬೈತಾಳೆ, ನಾನು ಮಾಡ್ಬಾರ್ದು.
ಇದು ಮೂರನೇ ತಿನ್ನೋಕೆ ಬಿರಿಯಾನಿ ಅನ್ನ.
ಮನೆಯಲ್ಲಿ ಮಾಡಿ ಬಿರಿಯಾನಿ.
ಮಸಾಲೆಗಳ ಸರಿಯಾದ ಮಿಶ್ರಣ ಹಾಕಿರಿ, ಮತ್ತೆ ರುಚಿಕರ ಬಿರಿಯಾನಿ ಸಿದ್ಧವಾಗುತ್ತದೆ.
ಪರಿಮಳದ ಭೋಜನ.
ಇಷ್ಟು ದಿನ ಒಂದರ ಮನೆಗೆ ಹೋಗೋದಿಲ್ಲ ಇತ್ತು, ಕರ್ಕೊಂಡು ಹೋಗಿ ಓಡ್ ಬರ್ತಿದ್ಲು. ಅವತ್ತು ಒಂದು ತಾಸು ಕರ್ಕೊಂಡು ಮನೆ ಇದ್ದಾರೆ.
ಸಂವೇದನಾಶೀಲತೆಯಿಂದ ತಕ್ಷಣವೇ ಆರಾಮ ಪಡೆಯಿರಿ ಸೆನ್ಸೋಡೈನ್ ರ್ಯಾಪಿಡ್ ರಿಲೀಫ್ ಜೊತೆಗೆ.
ಆಂಟಿ ಬಂದಿದ್ದು ಓಡ್ ಬರ್ತಾಳೆ.
ಆಟಾಟ ಗುಡ್ನೆಸ್ಗೆ ಮ್ಯಾಗಿಯ ಟೇಸ್ಟ್ ಸಿಕ್ಕಾಗ ಅದ್ಭುತವಾಗಿರುತ್ತೆ.
ಅವ್ಳು ಏನು ಮಾಡ್ತಾರೆ ಅಂದರೆ, ಅವಳು ಮುದ್ದು ಮಾಡೋದು, ಚಿಕ್ಕ ಹಿಟ್ಟೆ ಮಾಡ್ಬಿಡ್ತಾರೆ ಒಂದೊಂದ್ಸಲ.
ಮ್ಯಾಗಿ ವೆಜ್ ಆಟ ನೂಡಲ್ಸ್. ಸಿಕ್ಕೊಡಕ್ಕಾಗಲ್ಲ ಅದೇ ನೋವು.
ಇದು ಆಟವರಿಗೆ ಹೋಗುತ್ತೆ ಮತ್ತು ಆರ್ಡಿನರಿ ಸ್ಪ್ರೇಗಿಂತ 3 ಪಟ್ಟು ಬೇಗ.
ಅದಕ್ಕೆ ಅವಳಿಗೆ ಇಷ್ಟ ಆಗಲ್ವಾ, ಮಾಡಿ ಓಡ್ ಬಂದ್ಬಿಡ್ತಾಳೆ.
ರಾತ್ರಿ ಪೂರ್ತಿ ಕಾಯ್ತಾ ಇದ್ದೀರಾ ಎಲ್ಲವೂ ಬರೋ ತನಕ.
ನೆನ್ನೆ ಫ್ರೆಂಡ್ ಏನಂದ್ರೆ,
ಜೊತೆಗೆ ನುರಿತ ಜನರನ್ನು ಸೈಕಲ್ ಮಾಡುತ್ತದೆ.
ಕುಡಿ.
ಬೆಳಗಿನ ತನಕ ಎಲ್ಲವೂ ಈಗ 70 ರೂಪಾಯಿಯ ಪ್ಯಾಕ್ನಲ್ಲೂ ಕೂಡ.
ಹ್ಞೂ.
ಸಾರಿ, ಇನ್ನೊಂದು ಫಂಕ್ಷನ್ ನಡೀತಿದೆ.